ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮುಂಜಾನೆ ಲಕ್ಕಿ ಚಾರು ರಾಯರಳ್ಳಿ ಸೇರಿದ್ರು. ಅವರೊಟ್ಟಿಗೆ ಸಾನ್ವಿ ಕೂಡ ಮತ್ತೆ ಅಜ್ಜ ಅಜ್ಜನ ಮನೆಗೆ ಸೇರಿ ತಲೆಯಲ್ಲಿ ಏನೋ ಹೊಸ ಸಂಚು ಹಾಕಲು ಶುರು ಮಾಡಿದ್ಲು. ಹಚ್ಚ ಹಸಿರು ತುಂಬಿರುವ ಹಳ್ಳಿ ಸೇರ್ತಿದ್ದಂತೆ ಒಂಥರ ಮನಸ್ಸಿಗೆ ನೆಮ್ಮದಿ ಲಭಿಸಿದ ಹಾಗೆ ಚಾರು ತೃಪ್ತಿ ಪಡ್ತಾ, ಹಳ್ಳಿಯಲ್ಲಿ ಮನೆ ಮನೆಗಳ ಮುಂದೆ ಕಾಣೋ ವಿಧ ವಿಧದ ರಂಗೋಲಿಗಳು, ಮನೆ ಮುಂಬಾಗಿಲಿನ ಅಲಂಕಾರ, ಹಸು ಕರುವಿನ ಅಂಬ ಎನ್ನುವ ಕೂಗು, ಹಕ್ಕಿ ಚಿಲಿಪಿಲಿಗಳ ಕಲರವ, ಸಣ್ಣ ಮಕ್ಕಳ ಮುದ್ದು ಮುದ್ದು ಆಟಗಳು, ತಿಳಿ ಹಸಿರು ತುಂಬಿದ ಪರಿಸರ, ಶುದ್ಧ ಗಾಳಿ, ಆಹಾ, ಹಳ್ಳಿ ಅಂದರೆ ಹಳ್ಳಿ. ಸಿಟಿಯಲ್ಲಿ ಎಷ್ಟೇ ಸಮಯ ಕಳೆದ್ರೂ ಇಲ್ಲಿ ಸಿಗುವಷ್ಟು ಖುಷಿ, ನೆಮ್ಮದಿ, ಆರೋಗ್ಯ ಇನ್ನೆಲ್ಲೂ ಸಿಗೋದಿಲ್ಲ. ನಮ್ಮ ಹಳ್ಳಿಯಲ್ಲಿ ಪ್ರೀತಿಗೂ ಕೊರತೆ ಇಲ್ಲ, ನೆಮ್ಮದಿ ತುಂಬಿದ ಆರೋಗ್ಯಕ್ಕೂ ಕೊರತೆ ಇಲ್ಲ ಅಲ್ವಾ ಅಸುರ ಎಂದು ಹೇಳುವಾಗ ಅದನ್ನು ಒಪ್ಪುವ ಹಾಗೆ ತಲೆಯಾಡಿಸಿದ ಅಸುರ. ಈಗೇನು ವೈಫಿ, ಈ ಸಲ ಕೂಡ ಇಲ್ಲೇ ಜಮಾಯಿಸುವ ಹಾಗಿದ್ಯಾ ತಿಂಗ್ಳುಗಟ್ಲೆ ಎಂದನು ಮೆತ್ತಗೆ. ಇಲ್ಲೇ ಇರೋಕೆ ನನಗೇನೋ ಓಕೆ, ಆದರೆ ನಮ್ಮ ಅಸುರರಿಗೆ ನನ್ನಿಂದ ಕೆಲಸಕ್ಕೆ ತೊಂದರೆ ಮಾಡೋಕೆ ಮನಸ್ಸಿಲ್ಲ. ಅವರು ಲಾಭ ಇಲ್ಲದೆ ಯಾವ ಕೆಲಸನೂ ಮಾಡಲ್ಲ, ಮತ್ತು ಇಲ್ಲಿರ್ಬೇಕಂದ್ರೆ ಅವ್ರು ನನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ನಂಗೆ ಗೊತ್ತಿದೆ ಎಂದು ಹೇಳಿ ನಕ್ಕಳು. ಸದ್ಯ ಇಷ್ಟಾದರೂ ಗೊತ್ತಿದೆಯಲ್ವಾ ಎಂದ್ಕೊಂಡು ಅಲ್ಲೇ ಒಳಗಡೆ ಹೋಗ್ತಿದ್ದ ಸಾನ್ವಿ ಕಡೆ ನೋಡ್ದವನು, ಓಯ್ ಎಲ್ಲಿ ಆ ಕಾಳಿ ಮನೆ ಎಂದ. ಅವನ ಧ್ವನಿ ಕೇಳಿ ಬೆಚ್ಚಿದವಳು, ಮೊದಲು ಅಮ್ಮ ಅಪ್ಪನನ್ನು ನೋಡ್ಕೊಂಡು ಬರ್ತೀನಿ ದಚ್ಚು ಮಾವ, ಆಮೇಲೆ ಆ ಕಾಳಿ ಮನೆ ಬಳಿ ಹೋಗೋಣ ಎಂದ್ಲು. ನಿಜಕ್ಕೂ ಅಪ್ಪ ಅಮ್ಮನ ನೆನಪಾಗಿದ್ಯಾ, ಇಲ್ಲ ಈ ಸಣ್ಣ ಗ್ಯಾಪ್ನಲ್ಲಿ ಏನಾದರೂ ಸಂಚು ಮಾಡಿದಾಳಾ? ಅಪ್ಪ ಅಮ್ಮನ ವಿಚಾರದಲ್ಲಿ ಸುಳ್ಳು ಹೇಳ್ತಾಳೆ ಅಂತ ಯಾರು ತಾನೇ ಊಹೆ ಮಾಡ್ತಾರೆ? ಆಯಿತು ಹೋಗಿ ನೋಡು, ಹಾಗೆ ಮಾವನ್ ಕೇಳಿದೆ ಅಂತ ಹೇಳು ಎಂದನು ಲಕ್ಕಿ. ಅವನಿಗೆ ಅವನ ಮಾವನ ಮೇಲೆ ಯಾವ ಕೋಪ ಇಲ್ವಲ್ಲ ಅದಕ್ಕೆ. ಆಯಿತು ಮಾವ ಎಂದವಳು ಅಜ್ಜಿಗೆ ಹೇಳಿ ಅಲ್ಲಿಂದ ಓಡಿದಳು. ಇತ್ತವಳು ಹೋಗುವುದು ನೋಡುವ ಚಾರು, ಸಾನ್ವಿ ನಿಲ್ಲು ಎಂದು ಅವಳ ಬಳಿ ಬಂದು ತನ್ನ ಮೊಬೈಲ್ ಕೊಟ್ಟು, ಒಬ್ಳೇ ಹೋಗ್ತಿದ್ಯಾ, ಅಕಸ್ಮಾತ್ ಆ ಕಾಳಿಯಿಂದ ಏನಾದರೂ ತೊಂದರೆ ಆದರೆ ಲಕ್ಕಿಗೆ ನನ್ನ ಮೊಬೈಲ್ನಿಂದ ಕಾಲ್ ಮಾಡು, ನಾವು ಬೇಗ ಬರ್ತೀವಿ ಎಂದಳು. ಅವಳದು ಹೂವಂತ ಮನಸ್ಸು, ಇತರರಿಗೆ ಎಂದೂ ಕೇಡು ಬಯಸುವ ಗುಣವಿಲ್ಲ. Thanks ಚಾರು ಎಂದು ಮೊಬೈಲ್ ಹಿಡಿದು ಓಡಿದಳು. ಇತ್ತ ಅವಳ ಒಳ್ಳೆ ಗುಣ ಮತ್ತೆ ಮನೆಯವರಿಗೆಲ್ಲ ಹಿಡಿಸಿತು. ಲಕ್ಕಿ ಅವಳ ಒಳ್ಳೆ ಮನಸ್ಸಿಗೆ ಮತ್ತೆ ಮತ್ತೆ ಸೋತ್ ಹೋಗಿದ್ದನು.
ಇತ್ತ ಊರಿಗೆ ಕ್ಷೇಮವಾಗಿ ಸೇರಿದ್ದು ತಿಳಿದ ಶೈಲಜರವರು ಆ ಕಾಳಿಯಿಂದ ಯಾರಿಗೂ ತೊಂದರೆ ಆಗದೇ ಇರಲಿ ಎಂದು ರಾಯರಲ್ಲಿ ಬೇಡ್ಕೊಂಡು ಬೇರೆ ಕೆಲಸದತ್ತ ಗಮನ ಹರಿಸಿದ್ರು. ಆದರೆ ಅಲ್ಲೇ ವಿಚಾರ ತಿಳಿದ ಉಜ್ವಲ ಮಾತ್ರ ಹೋದವರು ವಾಪಸ್ ಬಾರದೇ ಇದ್ರೆ ಈ ಎಲ್ಲ ಆಸ್ತಿ ನನ್ನ ಮಗನೊಬ್ಬನಿಗೆ ಹಕ್ಕುದಾರನಾಗ್ತಾನೆ ಎಂದು ಹೊಂಚಾಕಿದ್ಲು. ಇಬ್ಬರು ಮನೆಯ ಸೊಸೆಯಂದಿರೆ, ಒಬ್ರು ಒಳಿತು ಬಯಸಿದ್ರೆ ಮತ್ತೊಬ್ರು ಕೇಡು. ಆದರೆ ಗೆಲುವು ಕಡೆಯದಾಗಿ ಒಳಿತಿಗೆ ಎನ್ನುವ ಸತ್ಯ ಅರಿಯದ ಮೂರ್ಖಳು ಉಜ್ವಲ. ಆ ದಿನ ಮಧ್ಯಾಹ್ನ ಆಕಾಶ್ ಮನೆಯಿಂದಲೇ ಕೆಲಸ ಮಾಡ್ತಿದ್ದ. ಅವನು ಚಾರು ಬಳಿ ದಿಯಾ ಬಗ್ಗೆ ಹೇಳಿದ್ದೆಲ್ಲ ದಿಯಾ ಕಿವಿಗೆ ಬಿದ್ದಿದ್ದ ಕಾರಣ ಆಕೆ ಮನಸ್ಸು ಅವನ ಬಗ್ಗೆ ಆಲೋಚನೆ ಮಾಡೋಕೆ ಶುರು ಮಾಡಿತ್ತು. ತನ್ನ ಪಾಡಿಗೆ ಕೆಲಸ ಮಾಡ್ತಿದ್ದವನು ಹಾಗೆ ಹಣೆ ತೀರ್ತಾ, ಇದು ಎಷ್ಟು ಬಾರಿ ಹೇಳಬೇಕು ಇವ್ರಿಗೆ, ಅಣ್ಣ ಇಲ್ಲ ಅವನು ಬಂದಾದ್ಮೇಲೆ ಡಿಸ್ಕಸ್ ಮಾಡಿ ಅಂತ ಹೇಳ್ದಷ್ಟು ಫಾಲೋ ಅಪ್ ಮಾಡ್ತಿದ್ದಾರೆ ಎಂದು ಕೊಂಚ ಬೇಸತ್ತ ರೀತಿಯಲ್ಲೇ ನುಡಿಯೋದು ನೋಡಿದವಳು ತಲೆನೋವಾ ಎಂದು ಕೇಳಿದ್ಲು. ನಿಜಕ್ಕೂ ಅವನಿಗೆ ಕಿವಿಗೆ ಬೀಳಲಿಲ್ಲ, ಕಿವಿಗೆ ಬ್ಲೂಟೂತ್ ಇತ್ತಲ್ವಾ ಅದಕ್ಕೆ. ನಿನ್ನೆ ಆಕಾಶ್ ವರ್ಮಾ ಎಂದಳು. ಸಾಕೆನ್ನುವಂತೆ ಬ್ಲೂಟೂತ್ ಆಫ್ ಮಾಡಿ ಅವಳತ್ತ ನೋಡ್ದ. ಅವನನ್ನೇ ದುರುಗುಟ್ಟಿ ನೋಡ್ತಿದ್ಲು. ಏನಾಯ್ತು ದಿಯಾ, ಮತ್ತೇನು ಮಾಡಿದೆ ನಾನು ಎಂದ. ಮಾತಲ್ಲೇ ಏನಾದರೂ ಒಂದು ಮಾಡಿರ್ತೀನಿ, ಅದಕ್ಕೆ ಈಕೆ ಗುರುತಿಸಿ ಪುನಃ ಉಗಿದು ಹೋಗ್ತಾಳೆ ಎನ್ನುವ ಭಾವನೆಯಿತ್ತು. ಆಗ್ಲಿಂದ ಕರಿತಿದ್ದೀನಿ, ಕಿವಿಯಲ್ಲಿ ಗುಗ್ಗಿ ಜಾಸ್ತಿ ಇದೆಯಾ? ಕೊಂಚ ಕೋಪವಿತ್ತು, ಜೊತೆಗೆ ತಾನು ಅವನಿಗೆ ಹೆಚ್ಚು ಮಾತಾಡಿ ಮತ್ತೆ ತಲೆ ನೋಯಿಸಬಾರ್ದು ಎನ್ನುವ ಭಾವನೆಯೂ ಬೆರೆಸಿದಂತೆ ಕೇಳಿದ್ಲು. ಹೌದಾ, ಸಾರಿ, ಬ್ಲೂಟೂತ್ ಹಾಕಿದ್ದೆ ಅಲ್ವಾ, ಏನೋ ಮೀಟಿಂಗ್ ನಡೀತಿತ್ತು, ಆ ಕ್ಲೈಂಟ್ ಹೇಳಿದ್ದೆ ಹೇಳ್ತಿದ್ದ. ಈಗ ಹೇಳು, ಏನಾದರೂ ಹೆಲ್ಪ್ ಬೇಕಿತ್ತಾ? ಅತಿ ಮೆತ್ತಗೆ ಶಾಂತ ಧ್ವನಿಯಲ್ಲಿ ನಗು ಬೆರೆಸಿಕೊಂಡು ಸಹಾಯ ಬೇಕಾ ಎಂದು ಕೇಳಿದವನ ನೋಡಿ ಹುಬ್ಬು ಗಂಟಿಕ್ಕುವುದು ತಪ್ಪೆನಿಸಿ ಹೆಲ್ಪ್ ಏನೂ ಬೇಕಿಲ್ಲ ಎಂದಳು. ಸರಿ ಎನ್ನುವಂತೆ ಮತ್ತೆ ಸಿಸ್ಟಮ್ ಕಡೆಗೆ ಗಮನ ಹರಿಸಿದ. ಆದರೆ ಅವಳಿನ್ನೂ ಅಲ್ಲಿಂದ ಕದಲಿಲ್ಲ. ಓರೆ ನೋಟದಲ್ಲೇ ಅಲ್ಲೇ ನಿಂತಿದ್ದವಳನ್ನ ನೋಡಿ, ಏನಪ್ಪ ನನ್ನ ಹೆಂಡತಿ ಮೊದಲ ಬಾರಿ ಶಾಂತವಾಗಿ ನನ್ನೇ ನೋಡ್ಕೊಂಡು ನಿಂತಿದ್ದಾಳೆ ಎಂದ್ಕೊಂಡು ಮತ್ತೆ ಅವಳತ್ತ ನೋಡಿ, ಏನಾಯ್ತು ದಿಯಾ, ಏನಾದರೂ ಹೇಳಬೇಕಿತ್ತಾ ಎಂದು ಕೇಳಿದಾಗ, ತಲೆನೋವಿದ್ಯಾ? ಮತ್ತೆ ಮದುವೆಯಾಗಿ 5 ತಿಂಗಳ ನಂತರ ಆಕೆ ಕೇಳಿದ ಕಾಳಜಿಯ ಮೊಟ್ಟ ಮೊದಲ ಪ್ರಶ್ನೆಯದು. ಅವನಿಗೆ ಇದೆಲ್ಲೋ ಕನಸೆ ಅನ್ನಿಸ್ಬಿಡ್ತು. ಆದರೆ ಕನಸಾಗಲು ಹೇಗೆ ಸಾಧ್ಯ? ಇಷ್ಟುದ್ದ ಕನಸಿರುತ್ತಾ? ಮತ್ತೆ ಅನುಮಾನ ಪಡಲು ಶುರು ಮಾಡಿದ. ಏನು ನಿನ್ನೆ ತಲೆನೋವು ಹೇಗಿದೆ ಎಂದಳು ಮತ್ತೆ. ಅವನನ್ನೇ ಕೇಳ್ತಿದ್ದಾಳಾ, ಇಲ್ಲ ತನ್ನ ರೂಮಲ್ಲಿ ಮತ್ಯಾರಾದರೂ ಬಂದಿತ್ತು ಅವ್ರನ್ನ ಕೇಳ್ತಿದ್ದಾಳಾ ಎನ್ನುವಂತೆ ಹಿಂದು ಮುಂದು ಯಾರಾದರೂ ಇದ್ದಾರಾ ಎಂದು ನೋಡ್ತಿದ್ದಾನೆ. ಯಾಕೆ ಆ ರೀತಿ ಸುತ್ತೆಲ್ಲ ನೋಡ್ತಿದ್ಯಾ ಎಂದು ಅರ್ಥವಾಗದ ಹಾಗೆ ಅಚ್ಚರಿಯ ನೋಟದಲ್ಲಿ ಕೇಳಿದವಳತ್ತ ನೋಡಿ, ಏನಿಲ್ಲ, ನನ್ನೇ ಕೇಳ್ತಿದ್ಯಾ ಅಥವಾ ನನ್ನ ರೂಮ್ನಲ್ಲಿ ಇನ್ಯಾರಾದ್ರೂ ಬಂದಿದ್ದಾರಾ ಅಂತ ನೋಡ್ತಿದ್ದೆ ಎಂದ. ಮಾತಲ್ಲಿ ಕೊಂಚ ಹಾಸ್ಯ ಬೆರೆಸುವ ಲಕ್ಷಣ ಕಂಡವಳು, ನಮ್ಮ ರೂಮಲ್ಲಿ ಇನ್ಯಾರು ಬರ್ತಾರೆ, ನಂಗೆ ಹೇಳ್ದೆ ಯಾರನ್ನಾದರೂ ಕರ್ಕೊಂಡು ಬಂದಿದ್ಯಾ? ತುಸು ಕೋಪದಲ್ಲಿ ಕೇಳಿದ್ರೂ ಅಲ್ಲಿ ಕೋಪವಿಲ್ಲ, ಚೂರು ಖಾರ ಬೆರೆಸಿದ ಕಾಳಜಿಯ ಪ್ರಶ್ನೆಯೇ ಆಗಿತ್ತು. ನಾನಾ ನಮ್ಮ ರೂಮಿಗೆ ಒಂದು ಸೊಳ್ಳೆನೂ ಬರೋದು ಬೇಡ, ನಮ್ಮ ಮಧ್ಯೆ ಮೂರನೇವ್ರು ಯಾಕೆ ಅಂತಲೇ ಗುಡ್ ನೈಟ್ ತಂದಿರ್ತೀನಿ. ಹೀಗಿರುವಾಗ ಮತ್ಯಾರನ್ನೂ ಯಾಕೆ ಕರ್ಕೊಂಡು ಬರಲಿದೆಯಾ? ಅದು ಅಲ್ಲದೆ ಮೂರನೇವ್ರ ಬಗ್ಗೆ ಆಲೋಚನೆ ಮಾಡುವಷ್ಟು ಬಿಡುವಿಲ್ಲ ನಿನ್ನ ಗಂಡನಿಗೆ ಎಂದು ತುಂಟನಂತೆ ಮಾತಾಡಿದ. ಆಲೋಚನೆ ಮಾಡಿದರೆ ಸುಮ್ಮನೆ ಬಿಡೋ ಹೆಣ್ಣಲ್ಲ ನಿನ್ನ ಹೆಂಡತಿ. ತಲೆನೋವಿದ್ರೆ ಸಿಕ್ತವ್ರನ್ನೆಲ್ಲ ಟೀ ಕಾಫಿ ಕೇಳಬೇಡ, ನಾನು ಫ್ರೀಯಾಗೇ ಇರ್ತೀನಿ, ನನ್ನೇ ಕೇಳು, ಮಾಡ್ಕೊಡ್ತೀನಿ ಎಂದು ಅಲ್ಲಿಂದ ಹೊರಟವಳ ಮಾತು ಕೇಳಿ ಹೆಚ್ಚೇ ಸಂತಸವಾಗಿತ್ತು ಹುಡುಗನಿಗೆ. ನಿಜಾನಾ? ಪ್ಲೀಸ್, ನಿಜ ಅನ್ನೋದಾದರೆ ಒಂದು ಕಪ್ ಕಾಫಿ ಮಾಡಿಕೊಡ್ತೀಯಾ ಎಂದು ಕೇಳಿಯೇ ಬಿಟ್ಟ. ಆಯಿತು ಎಂದು ಹೋದವಳು ಬಂದು ಕಾಫಿ ಕೊಡುವ ತನಕ ಕಾಯುವ ಮನಸ್ಸಿಲ್ಲದೆ ತಾನು ಅಡಿಗೆ ಮನೆಯತ್ತಲೇ ಬಂದ. ಕಾಫಿ ಮಾಡಲು ಕಾಫಿ ಪುಡಿ ಮೇಲೆ ಸೆಲ್ಫ್ ಇಟ್ಟಿದ್ದ ಕಾರಣ ತೆರೆಯಲು ತುದಿಗಾಲಲ್ಲಿ ನಿಂತು ಸಾಹಸ ಮಾಡ್ತಿದ್ದವಳನ್ನ ನೋಡ್ತಾ, ಇವತ್ತು ಸೂರ್ಯ ಹುಟ್ಟುವ ಕಡೆ ಹುಟ್ಟಿಲ್ವಾ? ನನ್ನ ಹೆಂಡತಿ ನನಗಾಗಿ ಕಾಫಿ ಮಾಡೋಕೆ ಬಂದಿದ್ದಾಳಲ್ಲ, ನಿಜಕ್ಕೂ ಇದೆಲ್ಲ ಕನ್ಸಲ್ಲ ತಾನೆ ಎಂದ್ಕೊಂಡು ಅವಳತ್ತವೇ ನೋಡ್ತಾ ಆಕೆ ಕೊಂಚ ಪಾದ ಉಳುಕಿದ ಹಾಗೆ ಬೀಳ್ಬೇಕು ದಿಯಾ ಎಂದು ಕರೆಯುತ್ತಾ ತಾನೇ ಅವಳನ್ನ ತನ್ನ ಬಾಹುವಿನಲ್ಲಿ ಹಿಡಿದು ಕಾಪಾಡಿದ ಆಕಾಶ್. ಕೆಲ ತಿಂಗಳುಗಳ ಹಿಂದೆ ಅವಳ ಕಣ್ಣಲ್ಲಿ ಮಾತ್ರ ನಿರ್ಮಲವಾದ ಪ್ರೀತಿ ಕಾಣ್ತಿತ್ತು. ಈಗ ಅವನ ಕಣ್ಣಲ್ಲೂ ಅದೇ ಪವಿತ್ರವಾದ ಪ್ರೇಮ ಕಂಡಳು ದಿಯಾ. ಇಬ್ಬರ ನೋಟ ಬೆರೆಯಿತು. ಬಲು ದಿವಸಗಳ ನಂತರ ಒಬ್ಬರನ್ನೊಬ್ಬರು ಅಷ್ಟು ಹೊತ್ತು ನೋಡ್ಕೊಂಡಿದ್ರು. ಲೇ ದಿಯಾ, ದಿಯಾ ಎಂದು ಕೂಗಿ ಬರುವ ಉಜ್ವಲ ಧ್ವನಿಯಿಂದ ವಾಸ್ತವ ತಲುಪಿ ದೂರ ದೂರ ನಿಂತರು. ದಿಯಾ, are you okay? ತುಂಬ ಪ್ರೀತಿಯಿಂದ ಕೇಳಿದ್ದ. ನಾನು ಓಕೆ, ನೀನು? ಅವಳು ಅಷ್ಟೇ ಕಾಳಜಿಯಿಂದ ಕೇಳಿದ್ಲು. I am perfectly okay ಎಂದ. ಆಗಲೇ ಬರುವ ಉಜ್ವಲ, ಲೇ ದಿಯಾ ಬಾ, ಯೂಟ್ಯೂಬ್ ಚಾನಲ್ ಶೂಟ್ ಮಾಡಬೇಕು, ನನಗೆ ಹೆಲ್ಪ್ ಮಾಡು ಎಂದು ಕರೆದಾಗ ಆಕಾಶ್ಗೆ ಕಾಫಿ ಮಾಡ್ಕೊಟ್ಟು ಬರ್ತೀನಿ ಎಂದಳು ದಿಯಾ. ಮನೆಯಲ್ಲಿ ಕೆಲ್ಸವರಿದ್ದಾರೆ, ಮಾಡ್ಕೊಡ್ತಾರೆ, ನೀನು ಬಾ ಎಂದಳು. ಆದರೆ ಅತ್ತೆ ಎಂದು ಆಕೆ ಏನೋ ಹೇಳೋ ಮುನ್ನವೇ, ದಿಯಾ ಆಲ್ರೆಡಿ ಕಾಫಿಗೆ ಬೇಕಿರೋ ಸಾಮಗ್ರಿ ಬೆರೆಸಿದ್ಯಾ, ನಾನು ಜಸ್ಟ್ ಕಪ್ಗೆ ಶಿಫ್ಟ್ ಮಾಡ್ಕೋಬೇಕು, ಮಾಡ್ಕೊಳ್ತೀನಿ, ನೀನು ಹೋಗು ಎಂದ. ಅವಳಿನ್ನೂ ಹಾಲಿಗೆ ಕಾಫಿ ಪೌಡರ್ ಹಾಕೇ ಇಲ್ಲ, ಸಕ್ಕರೆಯನ್ನು ಮುಟ್ಟೇ ಇಲ್ಲ, ಮತ್ತು ಯಾವ ಸಾಮಗ್ರಿ ಹಾಕಿದ್ದೀನಿ ನಾನು ಎಂದ್ಕೊಂಡು ಅನುಮಾನದಿಂದ ಅವನನ್ನೇ ನೋಡುವಾಗ, ಬಾರೆ ಎಂದು ಉಜ್ವಲ ಅಲ್ಲಿಂದ ಕಾಲ್ಕಿತ್ತಳು. ಇತ್ತ ದಿಯಾ, ಕಾಫಿ ಪೌಡರ್ ಶುಗರ್ ಏನೂ ಹಾಕಿಲ್ಲ ನಾನು, ಅವೆಲ್ಲ ಹಾಕದೆ ಕಾಫಿ ಆಗತ್ತಾ ಎಂದು ನೇರವಾಗಿ ಕೇಳಿದ್ಲು. ತಕ್ಷಣ ಅವಳ ಕಿವಿಯಲ್ಲಿ, ಪ್ರೀತಿ ಬರ್ಸಿದ್ಯಲ್ವಾ, ಅಷ್ಟೇ ಸಾಕು ಎಂದ. ಒಂಥರ ಸಿಹಿಯಾದ ನಗು ಅರಳಿಸಿ ಆತನನ್ನೇ ನೋಡುವಾಗ ದಿಯಾ ಎನ್ನುವ ಅವಳ ಅತ್ತೆಯ ಕತ್ತೆ ಧ್ವನಿ ಕೇಳಿಸ್ಕೊಂಡು ಅಲ್ಲಿಂದ ಹೊರಟಳು ದಿಯಾ. ಹೆಂಡತಿಯ ಜೊತೆಗೆ ಕಳೆದ 20 ನಿಮಿಷದ ಸಮಯವನ್ನೇ ನೆನೆಯುತ್ತಾ ಸಂತಸದಲ್ಲಿ ಕಾಫಿ ಮಾಡಿಕೊಂಡನು ಆಕಾಶ್. ಇತ್ತ ಅಮ್ಮ ಅಪ್ಪನನ್ನ ನೋಡ್ಕೊಂಡು ಬರ್ತೀನಿ ಎಂದು ಹೋದವಳಿನ್ನೂ ಬಂದಿಲ್ಲ. ಅವಳ ಬಗ್ಗೆ ಚಿಂತೆಗೆ ಬಿದ್ದಿದ್ದಾಳೆ ಚಾರು. ಈ ಸಾನ್ವಿ ಯಾಕಿನ್ನೂ ಬಂದಿಲ್ಲ ಅಸುರ? ಅವಳಿಗೇನೂ ಸಮಸ್ಯೆ ಆಗಿರಲ್ಲ ತಾನೆ? ನನಗೇನೋ ಒಂಥರ ಟೆನ್ಷನ್ ಆಗ್ತಿದೆ. ಅವಳು ಯಾಕಿನ್ನೂ ಬಂದಿಲ್ಲ? ಆ ಕಾಳಿ ಬೇರೆ ಸರಿಗಿಲ್ಲ ಎಂದು ಚಾರು ಚಿಂತೆಗೆ ಬಿದ್ದಳು. ಹಾಗಾದರೆ ದಿಯಾ ಎಲ್ಲಿಗೆ ಹೋಗಿದ್ದಾಳೆ? ಏನ್ ಸಂಚು ಮಾಡಿದಾಳೆ? ನೋಡುವ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.